ಹಳ್ಳಿಕಾರ್ ತಳಿ ಹಸುವಿಗೆ ರೈತ ಕುಟುಂಬದಿಂದ ಸೀಮಂತ ಕಾರ್ಯ ನೆರವೇರಿದೆ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿ ಇಂದು ಸಂಭ್ರಮ ಮನೆ ಮಾಡಿದೆ. ಹಳ್ಳಿಕಾರ್ ತಳಿ ಹಸುವಿಗೆ ರೈತ ಕುಟುಂಬದಿಂದ ಸೀಮಂತ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿ ಇಂದು ಸಂಭ್ರಮ. ತಮ್ಮ ಮನೆಯಲ್ಲಿ ಬೆಳೆದಂತ ಹಳ್ಳಿಕಾರ್ ಜೋಡಿ ಹಸುವಿಗೆ ಸೀಮಂತ ಕಾರ್ಯ. ಯುವ ರೈತ ಹೇಮಂತ್ ಮನೆಯಲ್ಲಿ ಗರ್ಭಧರಿಸಿದ ಎರಡು ಹಸುಗಳು. ಹಸುವಿಗೆ ಶಾಸ್ತ್ರೋಕ್ತವಾಗಿ ಸೀಮಂತ ಶಾಸ್ತ್ರ ನೆರವೇರಿಸಿದ್ದಾರೆ ಕುಟುಂಬಸ್ಥರು. ಸೀಮಂತ ಶಾಸ್ತ್ರಕ್ಕೆ ಸಂಬಂಧಿಕರು ಹಾಗೂ ಸ್ನೇಹಿತರಿಗೆ ಆಹ್ವಾನವನ್ನ ಕೂಡ ನೀಡಲಾಯಿತು. ಒಬ್ಬಟ್ಟು ಊಟ ಹಾಕಿಸಿ ಸಂಭ್ರಮಾಚರಣೆಯನ್ನ ಮಾಡಲಾಯಿತು. ಹಳ್ಳಿಕಾರ್ ತಳಿಯ ಹಸುಗಳ ಮೇಲೆ ಹೇಮಂತ್ಗೆ ಬಹಳಷ್ಟು ಪ್ರೀತಿ ಇತ್ತು. ಈ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ ಹೇಮಂತ್ ತಂದೆ ಶೇಖರ್ ಕುಟುಂಬ. ಹಳ್ಳಿಕಾರ್ ತಳಿ ಹಸುವಿಗೆ ರೈತ ಕುಟುಂಬದಿಂದ ಸೀಮಂತ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂನಲ್ಲಿ ಇಂದು ಸಂಭ್ರಮ. ತಮ್ಮ ಮನೆಯಲ್ಲಿ ಬೆಳೆದಂತ ಹಳ್ಳಿಕಾರ್ ಜೋಡಿ ಹಸುವಿಗೆ ಸೀಮಂತ ಕಾರ್ಯವನ್ನ ಮಾಡಿದ್ದಾರೆ ಯುವ ರೈತ ಹೇಮಂತ್. ಹೇಮಂತ್ ಮನೆಯಲ್ಲಿ ಗರ್ಭಧರಿಸಿದ ಎರಡು ಹಸುಗಳು. ಹಸುವಿಗೆ ಶಾಸ್ತ್ರೋಕ್ತವಾಗಿ ಸೀಮಂತ ಶಾಸ್ತ್ರವನ್ನ ಕುಟುಂಬ ನೆರವೇರಿಸಿದೆ. ನೀವೀಗ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ಹಸುವಿಗೆ ಸೀಮಂತ ಶಾಸ್ತ್ರವನ್ನ ಮಾಡ್ತಾ ಇರುವಂಥದ್ದು. ಈ ಒಂದು ಸೀಮಂತ ಶಾಸ್ತ್ರಕ್ಕೆ ಸಂಬಂಧಿಕರನ್ನ ಹಾಗೆ ಸ್ನೇಹಿತರನ್ನ ಕೂಡ ಆಹ್ವಾನ ಮಾಡಲಾಗಿದೆ. ಹೇಗೆ ಮಹಿಳೆಯರಿಗೆ ಸೀಮಂತ ಶಾಸ್ತ್ರ ಮಾಡ್ತಾರೋ ಅದೇ ರೀತಿಯಾಗಿ ತಾನು ಪ್ರೀತಿಯಿಂದ ಸಾಕಿದಂತಹ ಹಸುವಿಗೆ ಕೂಡ ಇಲ್ಲಿ ಸೀಮಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಎರಡು ಹಸುಗಳು ಗರ್ಭಧರಿಸಿವೆ, ಆದ್ರಿಂದ ಎರಡು ಹಸುಗಳಿಗೂ ಕೂಡ ಸೀಮಂತ ಕಾರ್ಯ ನೆರವೇರ್ತಾ ಇದೆ. ಒಬ್ಬಟ್ಟು ಊಟ ಹಾಕಿಸಿ ಸಂಭ್ರಮಾಚರಣೆಯನ್ನ ಇಲ್ಲಿ ಮಾಡಲಾಗ್ತಾ ಇದೆ.
ಚಿಕ್ಕ ವಯಸ್ಸಿಂದನೂ ಹಸು ಕರು ಅಂದ್ರೆ ತುಂಬಾ ಇಷ್ಟ. ನಮ್ಮ ಮನೇಲೂ ಹಸು ಕರು ಎಲ್ಲ ಪ್ರತಿಯೊಂದಿದೆ. ಅದ್ರಲ್ಲೂ ನಮ್ಮ ತಾತಿರೆಲ್ಲ ಜೋಡೆತ್ ಕಟ್ತಾ ಇದ್ರು. ನಮಗೂ ಗಾಡಿ ಎತ್ತಿನ ಗಾಡಿ ಅಂದ್ರೆ ತುಂಬಾ ಪ್ರಾಣ. ನಾವು ಚಿಕ್ಕ ವಯಸ್ಸಿಂದನೇ ಕರುಗಳನ್ನೆಲ್ಲ ಸಾಕಿ ಎಲ್ಲ ಗಾಡಿ ಎಲ್ಲ ಕಟ್ತಾ ಇದ್ವು. ಈಗ ಒಂದು ಸ್ವಲ್ಪ ದಿನದಿಂದ ನಾಟಿ ದನ ಅಂತ ಜೈಲಿ ಹಳ್ಳಿಕಾರ ಅಂತ ತಳಿ ತುಂಬಾ ಫೇಮಸ್ ಆಯ್ತು. ಆ ಹಳ್ಳಿಕಾರ್ ತಳಿನ ನಾನು ಸ್ವಲ್ಪ ಏನಾದ್ರು ಮನೇಲಿ ಸಾಕಿ ಅದ್ರಲ್ಲಿ ನಾನು ಸ್ವಲ್ಪ ಅದನ್ನ ಉಳಿಸ್ಬೇಕು ಅನ್ನೋಕ್ಕೋಸ್ಕರ ನನ್ನ ಹತ್ರ ಒಂದು ಕರು ಇತ್ತು 2 ವರ್ಷದಿಂದ. ಆ ಕರುನ ಈಗ ದೊಡ್ಡ ಮಾಡ್ಕೊಂಡು ಅದನ್ನೇ ತೆನೆ ಮಾಡಿ ಅದ್ರ ಜೊತೆಗೆ ಇನ್ನೊಂದು ಕರು ತಗೊಂಡು ಅದನ್ನು ತೆನೆ ಮಾಡಿ 2 ಜೋಡಿ ಸೀಮಂತ ಮಾಡ್ತಾ ಇದೀವಿ. ತುಂಬಾ ಖುಷಿ ಆಯ್ತಿದೆ. ಯಾವ ತರ ನಾವು ಹೆಣ್ಮಕ್ಳಿಗೆ ಏನ್ ಮಾಡ್ತೀವಿ ಅದೇ ತರನು ಸೀಮಂತ ಮಾಡಿದೀವಿ. ತಟ್ಟೆ ತುಂಬಿ ಎಲ್ಲಾರ್ಗೂ ಊಟ ಹಾಕ್ಸಿ ಅದೇ ತರ ಮಾಡ್ತಿದೀವಿ. ನಮ್ಮ ಮನೇಲಿ ತುಂಬಾ ಎಲ್ಲಾರ್ಗೂ ಸಪೋರ್ಟ್ ಮಾಡ್ತಿದ್ದಾರೆ. ಇದೇ ತರ ಎಲ್ಲಾರ್ಗು ಹುಡುಗರಿಗೆ ಸಪೋರ್ಟ್ ಮಾಡಿದ್ರೆ ಎಲ್ಲಾರು ಒಂದೊಂದು ಹಸು ಕಟ್ಟಿ ಹಳ್ಳಿಕಾರ್ನ ಉಳಿಸ್ತಾರೆ. ಜೈ ಹಳ್ಳಿಕಾರ್.
ನಮ್ಮ ಮಗನಿಗೆ ಹಸು ಅಂದರೆ ತುಂಬ ಇಷ್ಟ.
ಆದರೂ ನಾವು ಹೆಣ್ಮಕ್ಳಿಗೆ ಯಾವ ಥರ ಮಾಡ್ತೀವಿ ಸೀಮಂತನ, ಅದೇ ಥರ ಹಸುಗಳಿಗೆ ಮಾಡಬೇಕು ಅಂತ ಅವನಿಗೆ ಇಷ್ಟ. ಅವನ ಆಸೆನ ಈಡೇರಿಸ್ಬೇಕು ಅಂತ ನಾವು ರೈತರು ಮಕ್ಕಳಾಗಿ ಇದನ್ನ ನಾವು ಹೆಂಗೆ ಹೆಣ್ಮಕ್ಳಿಗೆ ಮಾಡ್ತೀವಿ ಅದೇ ಥರ ನನ್ನ ಮಗ ಕೇಳ್ಕೊತಾ ಇದ್ದಾನೆ ಮಾಡಬೇಕು ಅನ್ನೋದಕ್ಕೆ ಅವನ ಆಸೆ ಪೂರೈಸಬೇಕು ಅಂತ ನಾವು ಹಸುಗಳ್ದ ಇದೇ ಮೊದಲು ನಮಗೂ ಗೊತ್ತಿಲ್ಲ ಯಾವ ಥರ ನಾವು ಮನೆಯಲ್ಲಿ ಹೆಣ್ಮಕ್ಳಿಗೆ ಮಾಡ್ತೀವಿ ಆ ಥರ ಮಾಡಬೇಕು ಅಂತ ಆಸೆ ಆಯಿತು ನಮ್ಮ ಮಕ್ಳಿಗೆ, ನಮ್ಮ ಮಗನಿಗೆ ಎಲ್ಲ ಮಾಡಲೇಬೇಕು ಅಂತ ಮಾಡಿದ್ದೀವಿ. ಏನು ತುಂಬ ಖುಷಿ ಅನ್ನಿಸ್ತು ನಮ್ಮ ಮಗ ಮಾಡಬೇಕು ಅಂದಾಗ.
ಏನಾಯ್ತಮ್ಮ, ಖುಷಿ ಅನ್ನಿಸ್ತಾ?
ಬಿಡ ಬೇಡ ಮಾಡ್ಸೋದಲ್ಲ ಶಾಸ್ತ್ರ.